ಈ ನಮಸ್ಕಾರ ರೀ, ಸುನೀತಾ kannada vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ಭಾಳ ದಿವಸ ಆತ್ರಿ ನನ್ನ ವಿಡಿಯೋಸ್ ಬರ್ಲಾರ್ದ, ಒಂದು ಮಂತ್ ಆತ. ಯಾಕೆ ನನ್ನ ವಿಡಿಯೋಸ್ ಬರವಲ್ಲು, ಯಾಕೆ ಏನೇನು ಪ್ರಾಬ್ಲಮ್ಸ್ ಆತ ಇವತ್ತು ಶೇರ್ ಮಾಡ್ಕೊಳಕತ್ತೇನೆ ನಿಮ್ಮ ಜೊತೆ. ಆಮೇಲೆ ಗಣೇಶ ಹಬ್ಬದ ವಿಡಿಯೋಸ್ ಅದಾವು, ಇವತ್ತು ಶೇರ್ ಮಾಡ್ಕೊಳಕತ್ತೇನೆ ನಿಮ್ಮ ಜೊತೆ ನಾನು. ಯಾಕಂದ್ರೆ ಅಷ್ಟು ನನಗೆ ಎಡಿಟ್ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಅವ್ನ ಅಪ್ಲೋಡ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಭಾಳ ಅಂದ್ರೆ ಭಾಳ ನಮಗೆ ಕಷ್ಟ ಅನಿಸ್ತು ನನಗೆ ವಿಡಿಯೋ ಮಾಡೋಕೆ, ಆಮೇಲೆ ಅಪ್ಲೋಡ್ ಮಾಡೋಕೆ. ಫಸ್ಟ್ ಯಾರೂ ಲೇಬರ್ ಇರಲಿಲ್ಲ. ಒಂದು ಮಂತ್ ಆತು ನಾವು ಇಲ್ಲೇ ಊರಾಗ ಅದೇವಿ. ಅಲ್ಲಿ ಇನ್ನೊಂದು ಹೊಸ ಮನೆ ಮಾಡಿದ್ವಲ್ಲ, ಅಲ್ಲಿ ಬಿಟ್ಟು ಬಂದು ಇಲ್ಲೇ ಅದೇವ್ರಿ. ಯಾಕಂತ ಎಲ್ಲರಿಗೂ ಕ್ವಶನ್ ಸ್ಟಾರ್ಟ್ ಆಗಿರ್ಬೇಕು. ಅಂದ್ರೆ ಲೇಬರ್ ಬಿಟ್ಟ ಫಸ್ಟ್, ಹಂಗೆ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆತು, ಹಿಂಗಾಗಿ ಲೇಬರ್ ಬಿಟ್ಟ. ಆಮೇಲೆ ನಾನು ಅಮ್ಮಣ್ಣ ಅಲ್ಲಿ ಕಳಿಸಿದೆ ಮಕ್ಕಳ ಹತ್ರ ಒಂದು 8 ದಿವಸ. ಆಮೇಲೆ ನಾನು, ಆಮೇಲೆ ನಮ್ಮ ಮನೆಯವರು ಇಬ್ಬರು ಇಲ್ಲೇ ಇದ್ದೀವಿ ರೀ ನಾವು. ನಮ್ದು ಡೈರಿ ಫಾರ್ಮ್ ಕೆಲಸ ಎಲ್ಲ ನಾವು ಮಾಡ್ಕೊಂಡು, ಹೊಲದ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ವಿ. ಆಮೇಲೆ ಒಂದು ದಿವಸ ಅಮ್ಮ ಬಂದಿದ್ರು, ಏನೋ ಫಂಕ್ಷನ್ ಇತ್ತು, ಅವರು ಇಲ್ಲೇ ಉಳಿದ್ರು ಒಂದು ದಿವಸ. ಅವತ್ತು ಮಾರನೇ ದಿವ್ಸ ಬೆಳಗ್ಗೆ ಅವ್ರದ್ದು ಒಂದು ಸ್ವಲ್ಪ ಬಿದ್ರು ಅವರು. ಬಿದ್ದು ಒಂದು ಸ್ವಲ್ಪ ಕೈ ಫ್ರ್ಯಾಕ್ಚರ್ ಆಗೈತೆ ರೀ, ಎಡಗೈನ ಆಗೈತಿ, ಒಂದು ಸ್ವಲ್ಪ ಕ್ರ್ಯಾಕ್ ಆಗೈತಂತ ಪ್ಲಾಸ್ಟರ್ ಹಾಕ್ಸೇವಿ. ಅದಕ್ಕೋಸ್ಕರ ನಾವು ಎಲ್ಲರೂ ಇಲ್ಲೇ ಇದೇವೆ, ಮಕ್ಳು, ನಮ್ಮ ಮನೆಯವರು, ನಾವು ಎಲ್ಲರೂ ಇಲ್ಲೇ ಇದೇವಿ. ಮಕ್ಳು ಇಲ್ಲಿಂದನೇ ಸ್ಕೂಲಿಗೆ ಹೋಗೋದು ಬರೋದು ಮಾಡ್ತಾರೆ. ಈವ್ನಿಂಗ್ ಟ್ಯೂಷನ್ ಮುಗಿಸ್ಕೊಂಡ ಬರ್ತಾರೆ ರೀ, ಆಮೇಲೆ ಹೋಗಿ ಕರ್ಕೊಂಡು ಬರ್ತಾರೆ ಅವ್ರನ್ನ. ಭಾಳ ಕಷ್ಟ ಅನಿಸ್ತಿ ಸ್ಟಾರ್ಟಿಂಗ್, ಆದರೂ ಏನೂ ಮಾಡೋಕ್ಕಾಗೋದಿಲ್ಲಲ್ಲ, ಬೇರೆ ಯಾರೂ ಇಲ್ಲ ಮನ್ಯಾಗ ಮಾಡಾಕ. ಅದಕ್ಕೋಸ್ಕರ ನಾವು ಇಲ್ಲೇ ಉಳಿದ್ವಿ. ಆಮೇಲೆ ಹೆಸರು ಸುಗ್ಗಿ ಸ್ಟಾರ್ಟ್ ಆದವು. ಒಂದು ಸ್ವಲ್ಪ ದಿವ್ಸ ಅಂತೂ ಮಳೆ ಹತ್ತಿ ಬಿಡ್ತಿ, ಒಂದು 8-10 ದಿವಸ ಭಾಳ ಅಂದ್ರೆ ಭಾಳ ತ್ರಾಸ ಅನ್ಸಾಕತ್ತೆ ಎಲ್ಲರಿಗೂ. ಯಾಕಂದ್ರೆ ಎಲ್ಲರಿಗೂ ಹೆಸರು ಬಂದುಬಿಟ್ಟಿದ್ದು. ನನಗಂತೂ ವೀಡಿಯೋ ಮಾಡೋಕ್ಕೂ ಮನಸ್ಸಾಗಲಿಲ್ಲ ರೀ, ಅದನ್ನು ಇದನ್ನು ಮಾಡೋಕ್ಕೂ ಆಗಲಿಲ್ಲ, ನಾ ತೋರಿಸೇ ಇಲ್ಲ ಅದನ್ನು. ಯಾಕಂದ್ರೆ ನನ್ನ ವೀಡಿಯೋಸೇ ಬರಲಿಲ್ಲ ಅವಾಗ. ಹೀಗಾಗಿ ಭಾಳ ಅಂದ್ರೆ ಭಾಳ ಲಾಸ್ ಅದು ಎಲ್ಲರೂ. ನಾವು ಒಂದು ಸ್ವಲ್ಪ ಒಂದು 15 ದಿವಸ ಏನೋ ಲೇಟಾಗೇ ಬಿತ್ತಿದ್ವಿ ರೀ. ಪರವಾಗಿಲ್ಲ ಬಂದಾವ ಹೆಸರು, ಆದರೂ ಒಂದು ಸ್ವಲ್ಪ ಡ್ಯಾಮೇಜ್ ಆಗ್ಯಾವು. ಆದ್ರೆ ಬೇರೆದವ್ರನ್ನ ಕಂಪೇರ್ ಮಾಡಿ ನೋಡಿದ್ರೆ ಒಂದು ಸ್ವಲ್ಪ ಕಡಿಮೆ ಡ್ಯಾಮೇಜ್ ಆಗ್ಯಾವು. ಚಲೋ ಅಂದ್ರೆ ಖರ್ಚು ಎಷ್ಟು ಮಾಡೇವು ಅಷ್ಟನ್ನಾದರೂ ಇದಾಗ್ಯಾವ ಅವು. ಬೇರೆದವ್ರಷ್ಟು ಅಷ್ಟು ಲಾಸ್ ಆಗಿಲ್ಲ. ಬೇರೆದವರು ಅಂತೂ ಪೂರಾ ಲಾಸ ಆಗ್ಯಾವ ರೀ. 2000 3000 ಹೋಗ್ಯಾವ ಹೆಸರು, ಈ ಥರ ಆಗ್ಯಾವ. ನಮ್ಮ ಇನ್ನೂ ಮಾರಿಲ್ಲ ನಾವು. ಹೆಸರು ಸುಗ್ಗಿ ಮುಗಿಸ್ಕೊಂಡ್ವಿ. ಆಮೇಲೆ ಇವಾಗ ಉದ್ದು ಹಾಕ್ಸೇವಿ. ಉದ್ದೂ ಒಂದು 5 ಕುರ್ಗಿ ಹಾಕಿದ್ವಿ, ಹೆಸರು 3 ಕುರ್ಗಿ ಹಾಕಿದ್ವಿ. ಉದ್ದು ಚಲೋ ಆಗ್ಯಾವು.
ಯಾಕಂದ್ರೆ ಭಾಳ ಲೇಟಾಗೆ ಬಿತ್ತಿದ್ವಿ ಉದ್ದು. ಆಮೇಲೆ ಡ್ಯಾಮೇಜ್ನೂ ಆಗಿಲ್ಲ ರೀ ಉದ್ದಿನ ಕಾಳು. ಟ್ರೈ ಮಾಡ್ತೀನಿ ನಾ ತೋರ್ಸಾಕ. ನಿನ್ನೆ ಮೊನ್ನೆ 2 ದಿವ್ಸನೂ ಹೋಗಿದ್ದೆ ಕಣಕ್ಕೆ, ರಾಸಿ ಹತ್ರ. ಆದ್ರೆ ವಿಡಿಯೋ ಮಾಡಿಲ್ಲ ನಾನು. ಚಲೋ ಆಗ್ಯಾವು. ನೆಕ್ಸ್ಟ್ ಈಗ ಶೇಂಗಾ ಬಂದೈತಿ. ಈ ವಿಡಿಯೋದೊಳಗೆ ಶೇಂಗಾದ್ದೂ ನಾನು ಹೊಲದ್ದು ವಿಡಿಯೋ ತೋರ್ಸೇನಿ. ಆಲ್ಮೋಸ್ಟ್ ಅಲ್ಲೆಲ್ಲ ಕಾಯಿ ಆಗೈತಿ, ಬಂದೈತೆ ಅದು. ಇನ್ನೊಂದು ವಾರ ಅಥವಾ 15 ದಿವ್ಸ ಹೋಗ್ಬೋದು ಅನಿಸ್ತದೆ ನನಗಷ್ಟೆ. ಇದಕ್ಕೋಸ್ಕರ ಇಲ್ಲೇ ಉಳ್ದೇವು ನೋಡ್ರಿ. ಅಮ್ಮನ ಕೈ ಭಾಳ ನೋವಾಗೈತಿ. ಗದಗೊಳಗನ ತೋರ್ಸೇವಿ, ಅಲ್ಲೇ ಪ್ಲಾಸ್ಟರ್ ಹಾಕ್ಸೇವ್ರಿ. ಒಂದು 40 ದಿವಸ ಅಂತ ಹೇಳ್ಯಾರ, 40 ಡೇಸ್ ಅಂತ ಹೇಳ್ಯಾರ. ಅದು ಕೋರ್ಸ್ ಇರುತ್ತೆ, ಅಲ್ಲಿವರೆಗೂ ಬಿಚ್ಚಾಕ ಬರುದಿಲ್ಲ ಅಂತ ಹೇಳ್ಯಾರ. ಅಂದ್ರೆ ಅದು ಕೂಡ್ಬೇಕಂದ್ರೆ ಅಷ್ಟು ಟೈಮ್ ತೊಗೋತದಂತ. ಅದಕ್ಕೋಸ್ಕರ ನಾವೆಲ್ಲರೂ ಇಲ್ಲೇ ಇದೇವ್ರಿ. ಇವಾಗ ಎಲ್ಲರಿಗೆ ಗೊತ್ತಾಗಿರ್ಬೋದು ಅನಿಸ್ತತಿ ನನ್ನ ವಿಡಿಯೋಸ್ ಯಾಕೆ ಬರಲಿಲ್ಲ ಅಂಥೇಳಿ. ತಪ್ಪದೆ ನನ್ನ ವಿಡಿಯೋ ಸ್ಟಾರ್ಟ್ ಆಗಿಂದ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ಗಣೇಶ ಹಬ್ಬದ ವಿಡಿಯೋ ಭಾಳ ಲೇಟಾಗಿನ ಬರತೈತಿ, ಯಾರು ಬೇಜಾರು ಮಾಡ್ಕೋಬೇಡ್ರಿ.
ಮಾರುತಿ ಗಣನಾಯಕನಿಗೆ ಬೆಳಗುವೆನ ರುತಿ ಗಿರಿಜಾ ಕುವರನಿಗೆ. ಗಜಮುಖಧರನೇ ಶ್ರೀ ಗಣನಾಯಕ ಮೂಷಕವಾಹನ ದೋಷರಹಿತನೇ ವಿದ್ಯಾಭೂಷಿತನೇ ಆದಿವಂದಿತನೇ, ವಿದ್ಯಾಭೂಷಿತನೇ ಆದಿವಂದಿತನೇ, ಪುಣ್ಯಪುರುಷ ಪರಮಾತ್ಮನ ಕುವರ ಬೆಳಗುವೆನಾರುತಿ ಗಣನಾಯಕನಿಗೆ, ಬೆಳಗುವೆನಾರುತಿ ಗಿರಿಜಾ ಕುವರನಿಗೆ.
ಸಮೀಪಿಂದ ತೋರ್ಸು
ಓಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ.
ಎಲ್ಲರಿಗೂ ನಮಸ್ಕಾರ ರೀ. ಸುನೀತಾ kannada vlogsಗೆ ಸ್ವಾಗತ ರೀ. ಇವತ್ತು ಕಡುಬು ಮಾಡತ್ತೀನಿ ನಾನು ಗಣೇಶನಿಗೆ. ನನಗೆ ವಿಡಿಯೋ ಮಾಡೋಕೆ ಆಗೋಲ್ರಿ, ಹೇಳ್ತೀನಿ ಡೀಟೇಲಾಗಿ. ಕಡುಬು ಮಾಡತ್ತೀನಿ ಇವತ್ತು ಗಣೇಶನಿಗೆ. ಸಮ್ಮು ಮತ್ತು ಸುಜ್ಜು ಸ್ಕೂಲಿಗೆ ಹೋಗ್ಯಾರ, ಬೆಳಗ್ಗೆ ಕಳಿಸಿದ್ವಿ. ನನಗೆ ವಿಡಿಯೋ ಮಾಡೋಕೆ ಟೈಮ್ ಸಿಕ್ಕಲ್ತ್ರಿ, ಎಲ್ಲರೂ ಬಿಜಿ ಆಗಿಬಿಟ್ಟೇವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಮನ್ಯಾಗ ನೆಗಡಿ ಆದತಿ. ಒಂದು ಸ್ವಲ್ಪ ಅಮ್ಮ ಒಂದು ಸ್ವಲ್ಪ ಕೈ ನೋವು ಮಾಡ್ಕೊಂಡ್ರ, ಹಿಂಗಾಗಿ ನಾವು ಇಲ್ಲೇ ಉಳಿದೇವಿ, ಹೋಗಿಲ್ಲ. ಇಲ್ಲಿಂದನ ಮಕ್ಕಳು ಸ್ಕೂಲಿಗೆ ಕಳ್ಸಾಕತ್ತೇವಿ. ಇಷ್ಟೆಲ್ಲ ಪ್ರಾಬ್ಲಮ್ಸ್ ಅದಾವೆ ನೋಡ್ರಿ ಈ ಸದ್ಯಕ್ಕೆ. ನನಗೂ ಸೊ ಭಾಳ ಅಂದ್ರೆ ಭಾಳ ನೆಗಡಿ ಆಗಿತ್ತು ರೀ. ಒಂದು ಸ್ವಲ್ಪ ಈಗ ಕಡಿಮೆ ಆಗೈತಿ, ಇನ್ನೂ ಒಂದು ಸ್ವಲ್ಪ ಐತಿ. ಹಿಂಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಮಕ್ಳಿಗೂ ಫುಲ್ ಜ್ವರ ನೆಗಡಿ ಜೋರಾಗಿತ್ತು. ಆಮೇಲೆ ಅಮ್ಮ ಕೈ ನೋವು ಮಾಡ್ಕೊಂಡ್ರು, ಒಂದು ಸ್ವಲ್ಪ ಫ್ರ್ಯಾಕ್ಚರ್ ಆಗೈತೆ ಕೈ, ಒಂದು ಸ್ವಲ್ಪ ಪ್ಲಾಸ್ಟರ್ ಹಾಕ್ಸೇವಿ. ಅದಕ್ಕೋಸ್ಕರ ಇಲ್ಲೇ ಅದೇವಿ ಈಗ. ಇವತ್ತು ಗಣೇಶನಿಗೆ ಕಡುಬು ಮಾಡ್ಕೊಳಕತ್ತೀನಿ ನೋಡ್ರಿ. ಇನ್ನೊಂದು ಸ್ವಲ್ಪ ಐತಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೇನಿ ನಾನು. ಫಸ್ಟ್ ದಿವಸಂದು ಗಣೇಶಂದು ಸ್ವಲ್ಪ ವಿಡಿಯೋ ಮಾಡಿದ್ದೆ, ಹೊಳ್ಳಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅವತ್ತು. ಅವತ್ತೊಂದು ಸ್ವಲ್ಪ ಅಳ್ಳಿಟ್ಟು ಉಸುಳಿ ಮಾಡಿರ್ತೇವೆ ರೀ ಫಸ್ಟ್ ದಿವಸ. ಆಮೇಲೆ ಒಂದು ಸ್ವಲ್ಪ ಚಕ್ಲಿ, ಕರ್ಚಿಕಾಯಿ ಅವನ್ನೆಲ್ಲ ಮಾಡ್ಕೊಂಡಿದ್ದೆ. ಮಮ್ಮಿ ಬಂದಿದ್ಲ, ರಾತ್ರಿನ ಮಾಡಿಟ್ಕೊಂಡಿದ್ದೆ. ಇಷ್ಟು ಮಾಡ್ಕೊಂಡೇನಿ. ಹೊಲಕ್ಕೆ ಕೊರಮ್ಗೆ ಎಡಿ ಕಳ್ಸಿದ್ನಿ ರೀ. ಇನ್ನೂ ಸ್ವಲ್ಪ ಐತಿ, ಇಷ್ಟು ಹುಣ್ಗೆ ಇಷ್ಟ ಐತಿ, ಉಳ್ದಿದ್ದನ್ನು ಪುರಿ ಮಾಡಿಬಿಡ್ತೀನಿ. ಸ್ವಲ್ಪ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡೇನಿ. ಆಮೇಲೆ ಸ್ವಲ್ಪ ಕಟ್ಟಿನ ಸಾರು ಮಾಡ್ಕೊಂಡೇನಿ ರೀ. ಎಲ್ಲರಿಗೂ ನಮಸ್ಕಾರ ರೀ. ಸುನೀತಾ kannada vlogsಗೆ ಸ್ವಾಗತ ರೀ. ನಾನು ಹೊಲಕ್ಕೆ ಬಂದೇನಿ. ನೋಡ್ರಿ, ಮಳೆ ಆಗಿ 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 ಹೆಸರೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಹಾಳಾಗೈತಿ. ಇರುವಷ್ಟು ಚಲೋ ಐತಿ. ಇದು ಈ ಕಡೆ ಹುಟ್ಟೇ ಇಲ್ರಿ, ಅರ್ಧ ಅಷ್ಟ ಹುಟ್ಟೈತಿ. ತೋರಿಸ್ತೀನಿ ನಾನು. ಚಲೋ ಐತ್ರಿ ಇರುವಷ್ಟೆಲ್ಲ ಕಾಳು. ಮೊದ್ಲು ಹಾಕಿದಾರು ಎಲ್ಲ ಫುಲ್ ಮೆಳಕ್ ನಾಟ್ಬಿಟ್ಟವ. ನಾವು ಒಂದು ಸ್ವಲ್ಪ ಲೇಟಾಗಿ ಹಾಕಿದ್ವಿ, ಹಿಂಗಾಗಿ ಒಂದು ಸ್ವಲ್ಪ ಇರುವಷ್ಟರೊಳಗೆ ಪರವಾಗಿಲ್ಲ ಅದಾವ್ರಿ.
ಒಂದೊಂದು ಹಿಂಗಾಗ್ಯಾವ ನೋಡ್ರಿ. ಫುಲ್ ಒಳಗೆಲ್ಲ ಲಡ್ಡರ್ದಂಗ ಆಗ್ಯಾವ ಕಾಳು. ಇದ್ರ ಕಳೆ ತಗ್ಸಿದ್ವಿ, ಆದ್ರೂ ಕಾಂಗ್ರೆಸ್ ನೋಡ್ರಿ. ಅದ ಶೇಂಗಾದ ಹೊಲ ಆಚ ಕಡೆದ್ ಶೇಂಗಾ ಎಲ್ಲ ಚಲೋ ಐತಿ. ನೋಡೋಣ ಬರ್ರಿ, ಅದು ಕಾಯಿ ಎಷ್ಟು ಹಿಡ್ದೈತಿ ಏನು. ಹೆಸರು ಮಾತ್ರ ಈ ವರ್ಷ ಫುಲ್ ಲಾಸ್ ನೋಡ್ರಿ. ಕಾಯಿ ಬೇಸ್ ಹಿಡ್ದೈತಿ.
7, 8 ಎಲ್ಲ.
ಒಂದೊಂದು ಚಲೋ ಅದಾವಲ್ಲ.
ಇಲ್ಲೇ ಹರಿದು ಇಡ್ತೇನೆ, ಇಲ್ಲೇ ಕಿತ್ತಿಡ್ತೇನೆ, ಹರಿದಿಲ್ಲ ಹಾಕಿ.
ಇಲ್ಲಿ ಚಿಕ್ಕ ಕುಂತತ್ ನೋಡಿ, ಇದನ್ನ ಕಿತ್ತೋರಿ.
ಕಸ ತೆಗಿಲಿಕ್ಕಂದ್ರೆ ಇದು ಹಂಗ ಆಕೈತಿ.
ಹ್ಮ್.
ಇದು ನಮ್ದು ಹೊಸ ಹೊಲ ನೋಡ್ರಿ. ಇದಕ್ಕೆ ಫಸ್ಟ್ ವರ್ಷ ಶೇಂಗಾ ಹಾಕೀವಿ ಇದಕ್ಕೆ. ಏನೇ ಶೇಂಗಾ ಹಂಗ ಇಟ್ಬಿಡುನಲ್ಲ.
ದನ ಯಾವ ತಿಂಡಿ ಹೋಗ್ತದೆ?
ಸಾಕ ಒಂದು ಲಾಸ್ಟ್.
ಎಷ್ಟು ಕೊಂಡು ಹರಿದ್ರು ವೇಸ್ಟ್ ಅದನ್ನು. ಇವತ್ತು ಐದನೇ ದಿವ್ಸ ರೀ ಗಣೇಶ ವಿಸರ್ಜನೆ ಇವತ್ತು. ಅಂದ್ರೆ ಈವ್ನಿಂಗ್ ಟೈಮ್ ಗಣೇಶ ವಿಸರ್ಜನೆ ಎಲ್ಲರೂ ಜಾಸ್ತಿ ಮಾಡ್ತಾರೆ. ಹಳ್ಳದೊಳಗೆ ನೀರು ಐತಿ, ಹಳ್ಳಕ್ಕೆ ಹೋಗಿ ನಾವು ಪ್ರತಿ ಸತಿನೂ ಹಳ್ಳದಾಗನ ವಿಸರ್ಜನೆ ಮಾಡಿ ಬಂದಿರ್ತೇವೆ ರೀ. ಇವಾಗ ಗಣೇಶ ವಿಸರ್ಜನೆ ಮಾಡೋ ಮುಂದೆ ಇನ್ನೊಂದು ಸತಿ ಪೂಜೆ ಮಾಡಿ ಕಾಯಿ ಒಡೆದು ನೈವೇದ್ಯ ಹಿಡಿದು ವಿಸರ್ಜನೆ ಮಾಡ್ತೇವೆ ರೀ. ಇವತ್ತು ಗೋಧಿ ಹುಗ್ಗಿ ಮಾಡಿದ್ವಿ ನಾವು ಐದನೇ ದಿವಸ. ಗಣೇಶ ಹೋಗೋ ಮುಂದೆ ಅವನ ಎಡಗೈಗೆ ಆ ಬಟ್ಟೆ ಒಳಗೆ ಮೊಸರು ಮತ್ತು ಅನ್ನ ಕಟ್ಟಿ ಕಳಿಸ್ಬೇಕಂತ್ರಿ. ನಾನು ಅದನ್ನು ಕಟ್ಟಾಕ ಒಳಗೆ ಹೋಗಿದ್ದೆ. ಅಮ್ಮ ಕಟ್ಟಂದ್ರೆ ಎಲ್ಲ ಪ್ರತಿ ವರ್ಷವೂ ಅದೇ ಥರ ಮಾಡಿರ್ತೀವಿ. ಗಣೇಶ ಹಬ್ಬ ಬಂದ ತಕ್ಷಣ 5 ದಿವಸ ಭಾಳ ಸಂಭ್ರಮ ಇರುತ್ತೆ ಎಲ್ಲರ ಮನೆಯಲ್ಲೂ. ಪ್ರತಿದಿನ ಬೇರೆ ಬೇರೆ ಸ್ವೀಟ್ ವೆರೈಟಿ ಅಡುಗೆ ಮಾಡಿ ಗಣೇಶನಿಗೆ ನೈವೇದ್ಯ ಹಿಡಿತೇವೆ ರೀ. ಪ್ರತಿದಿನ ಮನೆಯಲ್ಲಿ ಒಂದೇನೋ ಪಾಸಿಟಿವ್ ಎನರ್ಜಿ ಥರ ಇರುತ್ತೆ, ಮನೆಯೊಳಗೆ ಸಂಭ್ರಮ ಇರುತ್ತೆ. ಐದನೇ ದಿವಸ ಗಣೇಶ ಹೋದಿಂದ ಒಂಥರ ಮನಸ್ಸಿಗೇನೋ ಭಾಳ ಬೇಜಾರು ಅನಿಸ್ತತಿ. ಗಣೇಶನ ಇಟ್ಟ ಜಾಗದೊಳಗೆ ಗಣೇಶನ ತಕೊಂಡ ತಕ್ಷಣ ಒಂದು ಪುಸ್ತಕವನ್ನು ಇಡ್ಬೇಕಂತ್ರಿ. ಮಕ್ಕಳು ಮನ್ಯಾಗ ಓದು ಮಕ್ಕಳು ಇಡ್ಬೇಕಂತ.
ಕಾಯಿ ಸುಂತ.
ಅಜ್ಜ.
ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ. ಕಾಳಿಕೆ ಎನಿಸುತ್ತಲೇ ಕೀಳು ಮಧುವೆಂಬವನ್ ಕೂಳ ಕೈಟಭನೆಂಬ ವಸುರರುಗ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ದುಷ್ಟ ಮಹಿಷಾಸುರ ಅಷ್ಟದಿಕ್ಪಾಲಕ ಪಟ್ಟಣಕ್ಕೆ ದೊರೆಯಾಗೆ ದೇವರ್ಕಳು. ಕಷ್ಟ ಪರಿಹರಿಸೆಂದು ನಿಷ್ಠೆ ಮೊರೆ ಇಡಲು ಕೂಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಹಿರಿಯ ಶುಂಭನು ತಾನು ಕಿರಿಯ ಬೆಳಗುವೆನಾರುತಿ ಗಣನಾಯಕನಿಗೆ ಬೆಳಗುವೆನಾರುತಿ ಗಿರಿಜಾ ಕೋಡಿ. ಓಂ ನಿಜಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ಜಯ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ್.
ಅಜ್ಜ.
ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ.
ನಂಗೊಂದು ಹಿಡ್ಕೊಲಿ ಒಳಬಸು.
ಗುರು ಬ್ರಹ್ಮ ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಂಗೊಂದು ಹಿಡ್ಕೊ.
ಇದ್ರಾಗ ಹೊಡಿಲ್ಲ ಕಾಯಿ.
ಹ್ಞೂ, ಹೊಡಿ, ಇದ್ರಾಗ ಹೊಡಿ.
ಅಲ್ಲಿ ಅತ್ತ ಹಸಿ ಗಲಿ ಕೊಡ್ರಿ. ಅಲ್ಲಿ ಹೊರಗೆ ನಿಂದ್ರು ಸುಜ್ಜು, ಪಾಪ ಗಣಪನ್ ತರ್ತಾನೆ. ಇಲ್ಲಿ ನಿಂದ್ರಿ.
ಆತಾ.
ಗಣಪತಿ ಗಣಪತಿ ಮೋರ್ಯ.
ಪುಂಡಿ ಪಲ್ಯ ಸೋರ್ಗಯ.
ತಡಿ ಒಂದಿಟ್ಟೆ.
ಸೋರ್ಯ.
ಅದನ್ನ ಅಲ್ಲಿ ಹಚ್ಚಿ.
ನೀವಿಬ್ರು ಹಿಂದೆ ಇರ್ರಿ. ಸುಜ್ಜ.
ಸುಜ್ಜು.
ನೀನ.
ಅವ ಹೊಸ್.
ಸರಿ ದೊಡ್ಡ.
ಗಣಪ ಗಣಪ ಮೋರಯ. ಗಣಪ ಗಣಪ ಮೋರಯ. ಏ, ಉದುರ್ಕಡೆ ತಮ್ಮ,
ಕೊಡವ್ರಿಗೆ.
ಗಣಪ ಗಣಪ ಮೋರ್. ನಿನ್ನ ಪಟಾಕಿ ಹಾಕೋ, ನಿನಗೆ ಅದಾವ.
ಸರಿ, ಅದಾವು ಅದಾವು.
ಗಣಪ ಗಣಪ ಮೋರಯ.